ಕೆ ಆರ್ ಎಸ್ ಎಂಬತ್ತೊಂಬತ್ತು ಪರ್ಸೆಂಟ್ ತುಂಬಿದೆ. ಹೋದ ವರ್ಷ ಇಷ್ಟೊತ್ತಿಗೆ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹೇಮಾವತಿ ಎಂಬತ್ತೈದು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹಾರಂಗಿ ಎಪ್ಪತ್ತೆರಡು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ನಲವತ್ತು ಪರ್ಸೆಂಟ್ ತುಂಬಿತ್ತು. ಕಬಿನಿ ಐವತ್ತೊಂದು ಪರ್ಸೆಂಟ್ ತುಂಬಿತ್ತು, ಈಗ ಎಂಬತ್ತೈದು ಪರ್ಸೆಂಟ್ ತುಂಬಿದೆ. ಸೊ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಕಾವೇರಿಯ ಕೃಪೆಯಿಂದ ಎಲ್ಲ ಕಡೆ ಇವತ್ತು ಡ್ಯಾಮ್ಗಳು ತುಂಬುವಂತ ಒಂದು ಪರಿಸ್ಥಿತಿ ಬಂದಿದೆ. ಈಗಾಗಲೇ ನಾವು ನಿನ್ನೆ ನಾನು ರಾಜ್ಯದ ಎಲ್ಲ ಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ ನಿಮ್ಮ I C C meeting ಮಾಡಿ ಡ್ಯಾಮ್ ಭದ್ರತೆ ಬಗ್ಗೆ ಚ- ಕೂತ್ಕೊಂಡು ತೀರ್ಮಾನ ಮಾಡ್ಕೊಳ್ಳಿ ಅಂತ ನಾನು ನಿರ್ದೇಶನ ಕೊಟ್ಟಿದ್ದೇನೆ.
ಆರರಿಂದ ಈಗ ಜೀರೋ ಟು ಸೆವೆಂಟಿ ತ್ರೀ ಆಯ್ತು. ಸೆವೆಂಟಿ ತ್ರೀ ಇಂದ ಹಿಡ್ಕೊಂಡು ನೂರ ಅರವತ್ತೇಳರವರೆಗೂ ಕೂಡ ಈಗ ಕೆಲಸ ಕಾಮಗಾರಿ ಇನ್ನು ಕೂಡ ಇನ್ನು ಮುಗಿಯುವ ಹಂತದಲ್ಲಿದೆ. ಅದು ಮುಗಿದಾಗ ಖಂಡಿತವಾಗೂ ಕೂಡ ಯೋಜನೆ ಸಾರ್ಥಕವಾಗ್ತದೆ. ಕುಡಿಯಲಿಕ್ಕೆ ಬರಬೇಕಾದಂತ ನೀರು ಸಂಪೂರ್ಣವಾಗಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ನಾನು ವಿನಂತಿ ಮಾಡ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳಲ್ಲಿ, ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥದ್ದು ಇಪ್ಪತ್ತೈದು ಟಿ ಎಂ ಸಿನ ಸಂಪೂರ್ಣವಾಗಿ ಕೊಡಿಸ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಹೇಳಿ.
ಮುಂದಿನ ದಿನಗಳಲ್ಲಿ ಹೆಚ್ಚು ಸಹಕಾರ ಕೊಟ್ಟು ನೀವು ನಮ್ಗೆ ನೀರಾವರಿಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಡಿ ಕೆ ಅವರಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತೆ ನೀವೆಲ್ಲ ಈ ಒಂದು ಕಾಮಗಾರಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಗೆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದಾರೆ, ಮುಂದಿನ ವರ್ಷದಲ್ಲಿ ಒಂದು ವರ್ಷದಲ್ಲಿ ನಾನು ನೀರು ಬಿಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ವರ್ಷಕ್ಕೆ ನೀವು ನಂಬಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಡಿ ಕೆ ಅವರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಹೆಮ್ಮೆಯ ಶಾಸಕರು, ಭಾಗದ ಶಾಸಕರು, ನೀರಾವರಿ ತಜ್ಞರು, ಈ ಕಾರ್ಯಕ್ರಮ ರೂಪುರೇಷೆ ಎರಡ್ ಸಾವಿರವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ.
ಕೆ ಆರ್ ಎಸ್ ಎಂಬತ್ತೊಂಬತ್ತು ಪರ್ಸೆಂಟ್ ತುಂಬಿದೆ. ಹೋದ ವರ್ಷ ಇಷ್ಟೊತ್ತಿಗೆ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹೇಮಾವತಿ ಎಂಬತ್ತೈದು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ಮೂವತ್ತು ಪರ್ಸೆಂಟ್ ತುಂಬಿತ್ತು. ಹಾರಂಗಿ ಎಪ್ಪತ್ತೆರಡು ಪರ್ಸೆಂಟ್ ತುಂಬಿದೆ, ಹೋದ ವರ್ಷ ನಲವತ್ತು ಪರ್ಸೆಂಟ್ ತುಂಬಿತ್ತು. ಕಬಿನಿ ಐವತ್ತೊಂದು ಪರ್ಸೆಂಟ್ ತುಂಬಿತ್ತು, ಈಗ ಎಂಬತ್ತೈದು ಪರ್ಸೆಂಟ್ ತುಂಬಿದೆ. ಸೊ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಕಾವೇರಿಯ ಕೃಪೆಯಿಂದ ಎಲ್ಲ ಕಡೆ ಇವತ್ತು ಡ್ಯಾಮ್ಗಳು ತುಂಬುವಂತ ಒಂದು ಪರಿಸ್ಥಿತಿ ಬಂದಿದೆ.
ಈಗಾಗಲೇ ನಾವು ನಿನ್ನೆ ನಾನು ರಾಜ್ಯದ ಎಲ್ಲ ಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ ನಿಮ್ಮ I C C meeting ಮಾಡಿ ಡ್ಯಾಮ್ ಭದ್ರತೆ ಬಗ್ಗೆ ಚ ಕೂತ್ಕೊಂಡು ತೀರ್ಮಾನ ಮಾಡ್ಕೊಳ್ಳಿ ಅಂತ ನಾನು ನಿರ್ದೇಶನ ಕೊಟ್ಟಿದ್ದೇನೆ.
ಆರರಿಂದ ಜೀರೋ ಟು ಸೆವೆಂಟಿ ತ್ರೀ ಆಯ್ತು. ಸೆವೆಂಟಿ ತ್ರೀಯಿಂದ ಹಿಡ್ಕೊಂಡು ನೂರ ಅರವತ್ತೇಳರವರೆಗೂ ಕೂಡ ಈಗ ಕೆಲಸ ಕಾಮಗಾರಿ ಇನ್ನು ಕೂಡ ಇನ್ನು ಮುಗಿಯುವ ಹಂತದಲ್ಲಿದೆ. ಅದು ಮುಗಿದಾಗ ಖಂಡಿತವಾಗೂ ಕೂಡ ಯೋಜನೆ ಸಾರ್ಥಕವಾಗ್ತದೆ. ಕುಣಿಗಲ್ಲಿಗೆ ಬರಬೇಕಾದಂತ ನೀರು ಸಂಪೂರ್ಣವಾಗಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ನಾನು ವಿನಂತಿ ಮಾಡ್ತಕ್ಕಂಥದ್ದು ಉಪಮುಖ್ಯಮಂತ್ರಿಗಳಲ್ಲಿ, ನಮಗೆ ಅಲೋಕೇಶನ್ ಆಗಿರ್ತಕ್ಕಂಥದ್ದು ಇಪ್ಪತ್ತೈದು ಟಿ ಎಂ ಸಿನ ಸಂಪೂರ್ಣವಾಗಿ ಕೊಡಿಸ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಹೇಳಿ.
ಮುಂದಿನ ದಿನಗಳಲ್ಲಿ ಹೆಚ್ಚು ಸಹಕಾರ ಕೊಟ್ಟು ನೀವು ನಮ್ಗೆ ನೀರಾವರಿಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಡಿ ಕೆ ಅವರಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತೆ ನೀವೆಲ್ಲ ಈ ಒಂದು ಕಾಮಗಾರಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಗೆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದಾರೆ, ಮುಂದಿನ ವರ್ಷದಲ್ಲಿ ಒಂದು ವರ್ಷದಲ್ಲಿ ನಾನು ನೀರು ಬಿಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ವರ್ಷಕ್ಕೆ ನೀವು ನಂಬಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಡಿ ಕೆ ಅವರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಹೆಮ್ಮೆಯ ಶಾಸಕರು, ಭಾಗದ ಶಾಸಕರು, ನೀರಾವರಿ ತಜ್ಞರು ಈ ಕಾರ್ಯಕ್ರಮ ರೂಪುರೇಷೆ ಎರಡ್ ಸಾವಿರವನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ.